ತಾಲೂಕು ಆಡಳಿತ ಸೌಧದ ಕಚೇರಿ ಮುಂದೆ ನಡೆಯುತ್ತಿರುವ ಗ್ರಾಮ ಆಡಳಿತ ಅಧಿಕಾರಿಗಳ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಆರನೇ ದಿನಕ್ಕೆ ಕಾಲಿರಿಸಿದ್ದು, ಮುಷ್ಕರದಲ್ಲಿ ಶನಿವಾರ ತಾಲೂಕು ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷ ಸಿ ಆರ್ ರಮೇಶ್ ಭಾಗವಹಿಸಿ ಬೆಂಬಲ ಸೂಚಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮ ಆಡಳಿತ ಅಧಿಕಾರಿಗಳು ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಮತ್ತು ರೈತರ ಕೆಲಸಗಳಿಗೆ ತೊಂದರೆಯಾಗುತ್ತಿದೆ.
ದಿಲೀಪ ಚಂದ್ರು, ಶ್ರೀ ರಮೇಶಣ್ಣವರು ಅವ್ರು ದಿನ ಬಂದು ನೋಡ್ಕೊತಾರೆ, ಏನ್ರಪ್ಪ ನಿಮ್ಮ ಸಮಸ್ಯೆ ಯಾವಾಗ ಬಗೆಹರಿತದೆ, ರೈತಗಳ ಸಮಸ್ಯೆ ಐತೆ ಇದೆ, ದಯವಿಟ್ಟು ಬೇಗ ಮುಗಿಸಿ ಅಂತ ಕೇಳ್ತಾ ಇದ್ರು.
ಹೀಗಾಗಿ ಈ ಕೂಡಲೇ ಸರ್ಕಾರ ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆ ಈಡೇರಿಸಬೇಕು ಎಂದು ಮನವಿ ಮಾಡಿದರು.
ನಾವು ದಿನ ಹೇಳ್ತೀವಿ, ಅಣ್ಣ ನಾವು ಕೆಲಸ ಮಾಡ್ತೀವಿ, ನಿಮ್ ಕೆಲಸ ಮಾಡಕ್ಕೆ ಏನು ಸಂಬಂಧ ಇಲ್ಲ, ಸಮಸ್ಯೆ ಏನೂ ಇಲ್ಲ.
ಜತೆಗೆ ನಮ್ಮ ನಾಯಕರಾದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಅವರು ಸೋಮವಾರ ಜಿಲ್ಲಾ ಪ್ರವಾಸ ಕೈಗೊಂಡಿದ್ದಾರೆ.
ನಾವು ಕೇಳ್ತಿರೋದು ನಮಗೆ ಮಿನಿಮಮ್ ನಮಗೆ ಫೆಸಿಲಿಟಿ ಕೊಡಿ, ಕೆಲಸ ಮಾಡಕ್ಕೆ ನಮ್ಗೆ ಪರಿಕರ ಕೊಡಿ, ನಾವು ಇಮಿಡಿಯೇಟ್ ಕೆಲಸ ಮಾಡ್ತೀವಿ.
ನಿಮ್ಮ ಬೇಡಿಕೆ ಈಡೇರಿಸಲು ಸಚಿವರ ಗಮನ ಸೆಳೆಯುವುದಾಗಿ ತಿಳಿಸಿದರು.
ಇಡೀ ಜಿಲ್ಲೆಗೆ ನಮ್ಮ ಒಂದೇ ಸ್ಥಾನ, ಎಲ್ಲಾ ಕೆಲಸಕ್ಕೂ ಒಂದೇ ಸ್ಥಾನದಲ್ಲಿ ಇದೀವಿ, ಅದನ್ನ ಮಾಡ್ಕೋಯ್ತು ಅಂತ ಹೇಳಿದೀವಿ.
ಪ್ರತಿಭಟನೆಯಲ್ಲಿ ಪಾಂಡವಪುರ ತಾಲೂಕು ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷ ರವಿ ಬೆಳಗೆರೆ, ಜಿಲ್ಲಾ ನಿರ್ದೇಶಕ ಬನ್ನಂಗಾಡಿ ದಿನೇಶ್, ತಾಲೂಕು ಉಪಾಧ್ಯಕ್ಷೆ ಜ್ಯೋತಿ, ಭೂಮಿ ಶಾಖೆ ಕಾರ್ಯದರ್ಶಿ ಸಂಜೀವ್
ಅವರು ಕೂಡ ನಮಗೆ ಬೆಂಬಲ ಸೂಚಿಸ್ತಿದ್ದಾರೆ. ಅವರು ಕೂಡ ನಮ್ಮ ನಮ್ಮ ಒಂದು ಮುಷ್ಕರ ಪರವಾಗಿ ಎರಡು ಮಾತಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಪಾಂಡವಪುರ ತಾಲೂಕು ಕಚೇರಿಯ ಆವರಣದಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ಅಗತ್ಯ ಸೌಲಭ್ಯಕ್ಕೋಸ್ಕರ ಇವತ್ತು ಧರಣಿಯನ್ನ ಒಂದು ವಾರದಿಂದ ನಡೆಸ್ತಾ ಇದ್ದಾರೆ.
ರಾಥೋಡ್, ಗೌರವಾಧ್ಯಕ್ಷ ನಂಜುಂಡಸ್ವಾಮಿ, ಸಿದ್ದೇಶ್, ಪ್ರಭಾಕರ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಸ್ ಎನ್ ಕೆಂಪೇಗೌಡ ಇತರರಿದ್ದರು.
ಸರ್ಕಾರ ಈಗಾಗಲೇ ಈ ವೇಳೆಗೆ ಗಮನ ಹರಿಸಬೇಕಿತ್ತು. ಏಕೆಂದ್ರೆ ರೈತರ ಬೆನ್ನೆಲುಬು ಗ್ರಾಮ ಲೆಕ್ಕಾಧಿಕಾರಿಗಳು. ಎಷ್ಟೋ ರೈತರು ಈಗಾಗಲೇ ನಾಡ ಕಚೇರಿ, ತಾಲೂಕು ಕಚೇರಿಗಳಿಗೆ ಒಂದು ವಾರದಿಂದ ಅಲಿತಾ ಇದ್ದಾರೆ. ಅವ್ರಿಗೆ ಬೇಕಾದ ಕೆಲಸ ಕಾರ್ಯಗಳನ್ನು ಮಾಡಿಸಿಕೊಳ್ಳಲು. ಆದರೆ ಇವತ್ತು ಧರಣಿಯಲ್ಲಿ ನಿರತರಾಗಿದ್ದಾರೆ. ಯಾಕೆಂದ್ರೆ ಅವರು ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡಬೇಕು, ಅವ್ರಿಗೆ ಅಗತ್ಯವಾದಂಥ ಕಚೇರಿ ವ್ಯವಸ್ಥೆ, ಅವ್ರಿಗೆ ಸಹ ಅಗತ್ಯ ಸಿಬ್ಬಂದಿಯ ಕೊರತೆಗಳು, ಹೀಗೆ ಹಲವಾರು ಸಮಸ್ಯೆಗಳಿದೆ. ಹಾಗೆ ಇತ್ತೀಚೆಗೆ ಸರ್ಕಾರ ಏನು ಹೆಚ್ಚಿನದಾಗಿ ಮಹಿಳೆಯರಿಗೆ ಆದ್ಯತೆ ಕೊಟ್ಟ ಹಿನ್ನೆಲೆಯಲ್ಲಿ ಇವತ್ತು ಮಹಿಳೆಯರು ಗ್ರಾಮೀಣ ಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸುವ ಒಂದು ಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಅವರಿಗೆ ಅಗತ್ಯವಾದ ಸೌಲಭ್ಯಗಳನ್ನ ಈ ತನಕ ಸರ್ಕಾರ ಒದಗಿಸಿಕೊಟ್ಟಿಲ್ಲ. ನಾನಾದ್ರೂ ಈಗ ಮಾನ್ಯ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ಅಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಏನು ಪ್ರಾಮಾಣಿಕರು, ದಕ್ಷರು, ಯುವಕರಾಗಿ ಕೆಲಸ ಮಾಡ್ತಾ ಇರುವಂತಹ ಕಂದಾಯ ಇಲಾಖೆಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ಕೂಡಲೇ ತಾವು ಇತ್ತ ಗಮನ ಹರಿಸಿ ಈ ಒಂದು ಸಿಬ್ಬಂದಿಗಳಿಗೆ ಅಗತ್ಯ ಸೌಲಭ್ಯವನ್ನ ಕಲ್ಪಿಸಿಕೊಡ್ಬೇಕು ಅಂತೇಳಿ ನಾನು ಕಿಸಾನ್ ಕಾಂಗ್ರೆಸ್ ಪರವಾಗಿ ಈ ಧರಣಿಗೆ ಬೆಂಬಲವನ್ನು ಸೂಚಿಸುವ ಮೂಲಕ ಸರ್ಕಾರದಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಇತ್ತ ಗಮನ ಹರಿಸುವಂತೆ ಮತ್ತೊಮ್ಮೆ ನಾನು ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸ್ತಾ ಇದ್ದೀನಿ.
ಅಣ್ಣ, ಇನ್ನೊಂದು ಮನೆ.
ಸಚಿವರು ನಮ್ಮ ನೆಚ್ಚಿನ ನಾಯಕರಾದಂತಹ ಚಲುವರಾಯಸ್ವಾಮಿ ಅವರು ಈಗಾಗಲೇ ಮಂಡ್ಯ, ಮೈಸೂರಿನಲ್ಲಿ ಎರಡು ದಿನಗಳ ಪ್ರವಾಸ ಇದ್ದಾರೆ.
ಅವರು ಸೋಮವಾರ ಮಂಡ್ಯದಲ್ಲಿ ಸಂಪೂರ್ಣವಾಗಿ ಪ್ರವಾಸ ಇರೋದ್ರಿಂದ ಇವತ್ತು ನಮ್ಮ ನೌಕರರು ಏನು ತಮ್ಮ ಬೇಡಿಕೆಗಳು ಬೇಡಿಕೆಗಾಗಿ ಧರಣಿಯನ್ನು ನಡೆಸ್ತಾ ಇದ್ದಾರೆ, ಇದನ್ನು ನಮ್ಮ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದು ಕೂಡಲೇ ಸರ್ಕಾರ ಸ್ಪಂದಿಸುವಂಥ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗೋದಕ್ಕೆ ನಾವು ನಮ್ಮ ಮಂತ್ರಿಗಳಲ್ಲಿ ಒತ್ತಾಯವನ್ನು ಮಾಡ್ತೀವಿ.
ನನಗೆ ಹಂಗೆ ಮನವಿ ಒಂದು.
ಉಸ್ತುವಾರಿ ಸಚಿವರಿಗೆ ಕೊಡಬೇಕು. ನಿಮ್ಮ ತಗೊಳಕ್ಕೆ.
ನಿಮ್ಮ ನಾನು.